Hubballi ಯಲ್ಲಿ ಮತ್ತೆ ಬಾಲ ಬಿಚ್ಚಿದ್ದಾರೆ ಪುಡಿ ರೌಡಿಗಳು. ಹಳೆ ವೈಷಮ್ಯದ ಹಿನ್ನೆಲೆ ಮತ್ತೊಬ್ಬ ಪುಡಿ ರೌಡಿ ಮೇಲೆ ದಾಳಿಯಾಗಿದೆ. Hubballi ಯ ಮಂಟೂರ್ ರಸ್ತೆಯ ರೌಡಿ ಡೇವಿಡ್ ಮೇಲೆ ಹಲ್ಲೆಯಾಗಿದೆ. ಇದು ಪುಡಿ ರೌಡಿಗಳ ಬೀದಿ ಕಾಳಗ. Hubballi ಈಗಾಗಲೇ ಕ್ರೈಮ್ಗಳ ಕಾರಣಕ್ಕಾಗಿಯೇ ಅಲ್ಲಿ ನಡೆಯುವಂತ ಕ್ರಿಮಿನಲ್ ಆಕ್ಟಿವಿಟೀಸ್, ಕೊಲೆ, ಈ ಪುಡಿ ರೌಡಿಗಳ ದಾಳಿ, ಹಲ್ಲೆ ಇದಕ್ಕೆ ಸುದ್ದಿ ಆಗ್ತಾ ಇದೆ. ಈ ಹಿಂದೆ Hubballi ಯ ಸಬ್ ಜೈಲಿನಲ್ಲಿ ಜಗಳವಾಡಿಕೊಂಡಿದ್ದ ಪುಂಡರು ಡೇವಿಡ್ ತಲೆಗೆ ಗಾಯವಾಗಿದ್ರಿಂದ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಚಿಕಿತ್ಸೆಗೆ ಬಂದಿದ್ದಂತಹ ವೇಳೆ ರೌಡಿ ಡೇವಿಡ್ನಿಂದ ಈ ಪುಂಡಾಟ. ಆಸ್ಪತ್ರೆ ಸಿಬ್ಬಂದಿ ಜೊತೆ ಕಿರಿಕ್ ಮಾಡಿ ಗಾಜು ಪುಡಿ ಪುಡಿ ಮಾಡಿದ್ದಾನೆ, ಪೀಠೋಪಕರಣ ಧ್ವಂಸ ಮಾಡಿದ್ದಾನೆ. ಪುಂಡಾಟ ನಿಯಂತ್ರಣ ಮಾಡಲಿಕ್ಕೆ ಪೊಲೀಸರು ಮುಂದಾದ್ರೆ ಪೊಲೀಸರಿಗೂ ಆವಾಜ್ ಹಾಕಿದ್ದಾನಂತೆ ಈ ಪುಡಿ ರೌಡಿ ಡೇವಿಡ್. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ, ಇದು Hubballi ಯ ಕಿಮ್ಸ್ ಆಸ್ಪತ್ರೆ. ಜೈಲಿನಲ್ಲಿ ಜಗಳ ಮಾಡ್ಕೊಂಡ್ಬಂದು ಟ್ರೀಟ್ಮೆಂಟಿಗೆ ಬಂದ್ರೆ ಸಿಬ್ಬಂದಿಗಳ ಜೊತೆ ಕಿರಿಕು, ಸಿಬ್ಬಂದಿಗಳು ಯಾಕಪ್ಪ ಹಿಂಗ್ ಮಾಡ್ತೀಯಾ ಅಂತ ಕೇಳಿದ್ರೆ ಆವಾಜು. ಸರಿ, ಪೊಲೀಸರು ಬಂದು ಅವರನ್ನ ಕಂಟ್ರೋಲ್ ಮಾಡಬೇಕು ಅಂತ ಹೇಳಿದ್ರೆ ಪೊಲೀಸರಿಗೂ don't care. ಇಂಥ ಪುಡಿ ರೌಡಿಯ ಈ ಕಿರಿಕ್ ನೋಡ್ತಾ ಇದ್ರೆ ಪೊಲೀಸರು ಒಂದ್ ರೀತಿ ಅಸಹಾಯಕರಾಗಿ ಕೈ ಕಟ್ಟಿ ಕುಳಿತಿದ್ದಾರೆ ಅಂತ ಕಾಣಿಸುತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಯಲ್ಲಪ್ಪ ನೀಡ್ತಾರೆ. ಯಲ್ಲಪ್ಪ, ಪೊಲೀಸರು ಮುಂದೆನೆ ಆವಾಜು, ಅವನ ಬಾಡಿ ಲ್ಯಾಂಗ್ವೇಜ್ ನೋಡಿ ಅವನಿಗೂ don't care ಅನ್ನೋ ರೀತಿಯಲ್ಲಿ ಬರೀ ಮೈಲೆ ಕೈ ಮಾಡ್ತಾ ಆವಾಜ್ ಹಾಕೊಂಡು ಏನಿದೆ ಕತೆ?
ದಶರಥ್, ವಾಣಿಜ್ಯ ನಗರಿ Hubballi ಸೇರಿದಂತೆ ಅಂದ್ರೆ ಏನು ಅವಳಿ ನಗರ Hubballi ಧಾರವಾಡದಲ್ಲಿ ಪುಡಿ ರೌಡಿಗಳ ಅಟ್ಟಹಾಸ ಮತ್ತೆ ಮುಂದುವರೆದಿದೆ. ಯಾಕಂದ್ರೆ ಕಳೆದ ಎರಡು ತಿಂಗಳಿಂದಲೂ Hubballi ಧಾರವಾಡ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಅದು ಕ್ರೈಮ್ ರೇಟ್ ಅಲ್ಲಿ ಒಂದೇ ತಿಂಗಳಲ್ಲಿ ಇಲ್ಲಿ ಅಂದ್ರೆ ನೇಹಾ ಮತ್ತು ಅಂಜಲಿ ಹತ್ಯೆ ಪ್ರಕರಣ ಈಗಾಗಲೇ ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಸಾಕಷ್ಟು ಮುಜುಗರವನ್ನು ಉಂಟು ಮಾಡಿದೆ. ಇಂತಹ ಸಮಯದಲ್ಲಿ ಪುಡಿ ರೌಡಿಗಳು ಇವತ್ತು ಬಾಲ ಬಿಚ್ಚಿ ರಸ್ತೆಗಿಳಿದು ಇವತ್ತು ಇಲ್ಲಿ ಅಂತಂದ್ರೆ ಹಟ್ಟಹಾಸ ಮರೆಯುವಂತಹ ಕೆಲಸವನ್ನ ಮಾಡ್ತಾರೆ. ಅದೇ ರೀತಿಯಾಗಿ ನಿನ್ನೆ ಇಲ್ಲಿ ಆ ಏನು Hubballi ಯ ಒಂದು ಮಂಟೂರ್ ರಸ್ತೆಯ ಬಳಿ ಒಂದು ಸಿದ್ದಾರೂಢ ಖಾನಾವಳಿ ಬರುತ್ತೆ. ಈ ಒಂದು ಸಿದ್ದಾರೂಢ ಖಾನಾವಳಿ ಬಳಿ ಇಲ್ಲಿ ಅಂದ್ರೆ ಡೇವಿಡ್ ಎಂ ಆರ್ ಟಿ ಮೇಲೆ ಇಲ್ಲಿ ಅಂದ್ರೆ ಒಂದು ದಾಹೂದ್ ಅನ್ನುವ ಒಂದು ಗ್ಯಾಂಗ್, ದಾಹೂದ್ ಸಹ ಇಲ್ಲಿ ಅಂದ್ರೆ ರೌಡಿ ಶೀಟರ್. ಈ ಒಂದು ದಾಹೂದ್ ರೌಡಿ ಶೀಟರ್ ಏನಂದ್ರೆ ಇಲ್ಲಿ ಎಂಟು ಹತ್ತ ಒಂದು ಜನರು ಅವನ ಗ್ಯಾಂಗ್ ಏನಿದೆ ಈತನ ಮೇಲೆ ಇಲ್ಲಿ ಅಂದ್ರೆ ದಾಳಿ ಮಾಡ್ತಾರೆ. ಆ ಡೇವಿಡ್ನ ಮೇಲೆ ದಾಳಿ ಮಾಡಿದ ನಂತರ ಆತ ಇಲ್ಲಿ ಅಂದ್ರೆ ತಲೆಗೆ ಗಂಭೀರ ಗಾಯ ಗಾಯವಾಗಿ ಗಾಯ ಆಗುತ್ತೆ. ಆ ಗಾಯಗೊಂಡ ನಂತರ ಅವನನ್ನ ಸ್ಥಳೀಯರು ಇಲ್ಲಂದ್ರೆ Hubballi ಯ ಕಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಗಾಯಗೊಂಡು ಏನು ಆಸ್ಪತ್ರೆಗೆ ಬಂದಿದ್ದ ಏನು ಡೇವಿಡ್ ಇಲ್ಲಿ ಅಂತಂದ್ರೆ ಆಸ್ಪತ್ರೆಯ ಗಾಜು ಪೀಠೋಪಕರಣಗಳನ್ನ ಇಲ್ಲಿ ಅಂದ್ರೆ ಧ್ವಂಸ ಮಾಡಿದ್ರೆ ಮತ್ತು ಅಷ್ಟೇ ಅಲ್ಲಿ ಸಹಿತ ಅಲ್ಲಿರುವಂತಹ ಕಿಮ್ ಸಿಬ್ಬಂದಿಗಳು ಇರ್ತಾರೆ, ಆ ಸ್ಟಾಫ್ ನರ್ಸ್ ಇರ್ಬೋದು ಮತ್ತು ಅಲ್ಲಿರುವಂತಹ ಎಲ್ಲಾ ಸಿಬ್ಬಂದಿಗಳ ಜೊತೆ ಇಲ್ಲಿ ಅಂದ್ರೆ ಕಿರಿಕ್ ಮಾಡ್ತಾನೆ. ಅಷ್ಟೇ ಸಹಿತ ಇಲ್ಲಿ ಆ ಏನು ಆಸ್ಪತ್ರೆಯ ಒಂದು ಕಿಟಕಿಯ ಒಂದು ಗ್ಲಾಸ್ ಏನಿದೆ ಆ ಗ್ಲಾಸಿನೂ ಸಹ ಇಲ್ಲಿ ಅಂತಾರೆ ಹೊಡಿತಾನೆ. ಈ ರೀತಿ ಏನ್ ಈಗಾಗ್ಲೇ ಅಂತಂದ್ರೆ ಆ ಪುಡಿ ರೌಡಿಯ ಒಂದು ಪುಂಡಾಟದಿಂದ ಆಸ್ಪತ್ರೆಯ ಈಗಾಗಲೇ ಅಂದ್ರೆ ರೋಗಿಗಳು ಬೇರೆ ಬೇರೆ ರೋಗಿಗಳು ಈಗಾಗಲೇ ಅಂದ್ರೆ ಹೈರಾಣಾಗಿದೆ. ಇದೆಲ್ಲವೂ ಇಲ್ಲಿ ಅಂತಾರೆ ಪೊಲೀಸರೇ ಕಣ್ಣು ಮುಂದೆ ನಡೆದ್ರು ಆ ಎಲ್ಲಾ ಪೊಲೀಸರು ಅಂದ್ರೆ ಈಗಾಗಲೇ Hubballi ಯ ಕಿಮ್ಸ್ ನಲ್ಲಿರುವಂತಹ ಕೆಲವೊಂದಿಷ್ಟು ಪೊಲೀಸರು, ಯಾಕಂದ್ರೆ ಈಗಾಗಲೇ ಏನು ವಿಶ್ವ ಏನಂದ್ರೆ ಅಂಜಲಿ ಹಂತಕ ವಿಶ್ವ ಏನಂದ್ರೆ ಇದೇ Hubballi ಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾನೆ. ಹೀಗಾಗಿ ಏನಂದ್ರೆ ಒಂದು ಪೊಲೀಸ್ ಟೀಮೇ ಆತನ ಭದ್ರ ಈಗಾಗಲೇ ಅಂದ್ರೆ ಆತನ ಭದ್ರತೆಯಲ್ಲಿ ಕುಳಿತಿದೆ. ಅವರು ಆ ಭದ್ರತೆಯಲ್ಲಿ ಕುಳಿತಂತಹ ಎಲ್ಲಾ ಸಿಬ್ಬಂದಿಗಳು ಈತ ಮಾಡುವಂತಹ ಏನು ಡೇವಿಡ್ ಮಾಡುವಂತಹ ಏನು ಕಿಡಿಗೇಡಿಗಳನ್ನ ನೋಡುತ್ತಾ ಆತನ ಪುಂಡಾಟ ನೋಡುತ್ತಾ ಇಲ್ಲಿ ಮೂಕ ಪ್ರೇಕ್ಷಕರಾಗಿ ನೋಡ್ತಾ ಇದಾರೆ. ಈಗ ಒಂದ್ ಕಡೆ ಅಂದ್ರೆ ದಾವೂದ್ನ ಏನು ಗ್ಯಾಂಗ್ ಏನಿದೆ, ದಾವೂದ್ನ ಆ ಟೀಮ್ ನ ಗ್ಯಾಂಗ್ ಇಲ್ಲಿ ಅಂದ್ರೆ ಹತ್ತು ಜನರು ಈತನ ಮೇಲೆ ದಾಳಿ ಮಾಡ್ತಾರೆ. ದಾಳಿಗೆ ಮಾಡಿಕೊಂಡು ದಾಳಿಗೆ ತುತ್ತಾಗಿ ಬಂದಂತಹ ಡೇವಿಡ್ ಇಲ್ಲಿ ಅಂದ್ರೆ ಆಸ್ಪತ್ರೆಯಲ್ಲಿ ಪುಂಡಾಟ ಮೆರೆದಿದ್ದಾನೆ. Dasharath.
Yes, thank you Yallappa ನಿಮ್ಮೆಲ್ಲ ಮಾಹಿತಿಗೆ.